Hi all, welcome back to Shobha vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಬೆಳಗ್ಗೆನೇ ಎದ್ದು ಬೇಗ ಫ್ರೆಶ್ ಆಗಿ ಹೊರಗಡೆ ಬಾಗಿಲು ತೊಳ್ಕೊಂಡು ಸಿಂಪಲ್ಲಾಗಿರೋ ಒಂದು ರಂಗೋಲಿ ಕೂಡ ಹಾಕಿದ್ದೆ. ರಂಗೋಲಿ ಕೂಡ ಎಲ್ಲ ಹಾಕಿ ಹಾಗೆ ಬಿಸಿ ನೀರು ಕೂಡ ಕಾಯಿಸ್ಕೊಂಡು ಕುಡ್ದಿದ್ದಾಯಿತು. ಬಿಸಿ ನೀರು ಕುಡಿಯೋದ್ರಿಂದ ಏನೋ ಒಂಥರ ಸಮಾಧಾನ ಅನಿಸುತ್ತೆ ಮಾರ್ನಿಂಗ್ ಟೈಮ್ ನನಗೆ. ಹಾಗಾಗಿ ಬಿಸಿ ನೀರು ಕುಡ್ಕೊಂಡು ಹಾಲು ಕೂಡ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಹಾಲು ಬಿಸಿ ಮಾಡಿಕೊಂಡು ಟೀಗೆ ಕೂಡ ಇಡ್ತಾ ಇದ್ದೀನಿ. ಹಾಗೆ ಇವತ್ತು ಹೊರಗಡೆಗೆ ಕೂಡ ಹೋಗೋದಿದ್ದೆ, ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೋತಾ ಇದ್ದೀನಿ. ಹಾಗೆ ಟೀ ಕೂಡ ಕುಡ್ಕೊಂಡು ಇವರು ಹೊರಗಡೆಯಿಂದ ಇಡ್ಲಿ ಕೂಡ ತಂದಿದ್ದರು. ಟೈಮ್ ಆಲ್ರೆಡಿ 9:30 ಆಗಿತ್ತು. ಎಲ್ಲ ಕೆಲಸ ಮುಗಿಸಿ ನಾನು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋದು ಲೇಟ್ ಆಗಿಬಿಡುತ್ತೆ ಅಂತ ಹೊರಗಡೆಯಿಂದನೇ ರವೆ ಇಡ್ಲಿ ತಂದಿದ್ದರು. ರವೆ ಇಡ್ಲಿನೂ ಕೂಡ ತಿನ್ಕೊಂಡು ಹಾಗೆ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. 11 ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಆಗಲೇ ಟೈಮ್ ಕೂಡ ಲೇಟ್ ಆಗಿತ್ತು. ಹಾಗಾಗಿ ಬೇಗ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ.
Hello.
Hi friends, hi hi, ಹೇಗಿದ್ದೀರಾ?
ಹಾಗೆಯೇ ಇವ್ರು ಕೂಡ ರೆಡಿಯಾಗಿದ್ದರು. ಏನು ಮಾಡ್ತಿದ್ದಾರೆ ಅಂತ ನೋಡೋದಕ್ಕೆ ಹೋದರೆ ಅವರು ಹೇರ್ ಡ್ರೈಯರ್ನ ಎತ್ತಿಡ್ತಾಯಿದ್ರು.
ಇವ್ರ ಕೂದಲೇ ಸ್ಟ್ರೈಟ್ ಆಗೈತೆ, ಅದರಲ್ಲಿ ಹೇರ್ ಡ್ರೈಯರ್ ಬೇರೆ.
ಫಸ್ಟು ನೀನು ಮಾಡ್ಕೊಂಡಿದ್ದು, ನಾನಲ್ಲ. ನೀನು ಮಾಡಿಕೊಂಡು ನನ್ನ ಕೈಲಿ ಎತ್ತಿರ್ತಿದ್ದೆ.
ಇಬ್ಬರು ಯೂಸ್ ಮಾಡಿದ್ದೀವಿ, ಇಬ್ಬರು ಎತ್ತಿಡ್ತಾ ಇದ್ದೀವಿ.
ಇಬ್ಬರಲ್ಲ, ಒಬ್ಬನು. ಮನೆ ಬೀಗ ಹಾಕಿದಾರೆ.
ಹಾಗೆಯೇ ದೇವಸ್ಥಾನಕ್ಕೆ ಕೂಡ ಹೊರಟ್ವಿ. ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಟೈಮ್ ಆಲ್ರೆಡಿ 10 ಆಗಿತ್ತು. 11 ಅಷ್ಟೊತ್ತಿಗೆ ಹೋಗಬೇಕಾಗಿತ್ತು. ಹಂಗಾಗಿ ಬೇಗನೆ ಹೊರಟ್ವಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಟ್ರೈನ್ ಕೂಡ ಹೋಗ್ತಾಯಿತ್ತು. ನಮ್ಮನೆ ಹಳಿ ಪಕ್ಕನೇ ಇರೋದ್ರಿಂದ ನಮಗೆ ಟ್ರೈನ್ ಹೋಗೋದು ಬರೋದು ಎಲ್ಲ ಕಾಣಿಸುತ್ತೆ. ಹಾಗಾಗಿ ಅದು ಒಂದು ಕ್ಲಿಪ್ಪಿಂಗ್ಸ್ ಕೂಡ ಹಾಕಿದ್ದೀನಿ. ಹಾಗೆ ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀವಿ. ನಮ್ಮನೆಯಿಂದ ದೇವಸ್ಥಾನಕ್ಕೆ ಜಾಸ್ತಿ ದೂರ ಏನಿರಲಿಲ್ಲ, 25 ಕಿಲೋಮೀಟ್ರ್ ಇತ್ತು ಅಷ್ಟೇ. ಬೇಗನೆ ಹೋಗಿ ರೀಚ್ ಆದ್ವಿ. ಹಾಗೆ ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿದೆ. ನಾನು ಒಳಗಡೆ ಹೋಗಿರಲಿಲ್ಲ, ಇವರೇ ಹೋಗಿದ್ರು. ಹಾಗೆ ಅಲ್ಲಿದು ಕ್ಲಿಪ್ಪಿಂಗ್ಸ್ ಎಲ್ಲ ತೆಗ್ದಿದ್ದಾರೆ, ಈ ವಿಡಿಯೋದಲ್ಲಿ ಹಾಕ್ತೀನಿ, ನೋಡ್ಬೋದು.
ನಾವು ಸರ್ಪದೋಷದೊಂದು ಪೂಜೆ ಮಾಡಿಸೋದಿತ್ತು, ಹಾಗಾಗಿ ಇಲ್ಲಿ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ವಿ. ಹಾಗಾಗಿ ಪೂಜೆ ಮಾಡ್ತಾರ ಏನು ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹಾಗೇ ಕೇಳಿಕೊಂಡು ಹೊರಟಿದ್ದಾಯಿತು ಅಲ್ಲಿಂದ. ಹಾಗೆಯೇ ಮನೆಗೆ ಸ್ವಲ್ಪ ಪಾಟ್ಸ್ ಬೇಕಾಗಿತ್ತು, ಫ್ಲವರ್ ಪಾಟ್ಗಳು ಬೇಕಾಗಿತ್ತು. ಮನೇಲಿ ಪಾಟ್ಗಳಿದೆ, ಬಟ್ ಗಿಡಗಳಿರಲಿಲ್ಲ. ಹಾಗಾಗಿ ಇಲ್ಲಿಗೆ ಬಂದಿದ್ವಿ. ಇಲ್ಲಿ ಅಷ್ಟೊಂದೇನು ಕಲೆಕ್ಷನ್ಸ್ ಇರಲಿಲ್ಲ, ಔಟ್ಡೋರ್ದೇ ಜಾಸ್ತಿ, ಇಂಡೋರ್ದು ಯಾವುದೂ ಇರಲಿಲ್ಲ. ನನಗೆ ಇಂಡೋರ್ದು ಸ್ವಲ್ಪ ಬೇಕಾಗಿತ್ತು ಪಾಟ್ಸ್ಗಳು, ಸಿಗಲಿಲ್ಲ. ಹಾಗಾಗಿ ಇದರಲ್ಲೇ ಒಂದು ನಾಲ್ಕೈದು ತಗೊಂಡೆ. ಒಂದು ಫ್ಲವರ್ದು, ಹಾಗೆ ಒಂದು ದಾಸವಾಳದ್ದು ತಗೊಂಡೆ, ಹಾಗೆ ಇನ್ನೊಂದೆರಡು ಚಿಕ್ಕ ಚಿಕ್ಕದು ಫ್ಲವರ್ದು ಕೂಡ ತಗೊಂಡೆ. ಕಡಿಮೆ ಕಲೆಕ್ಷನ್ಸ್ ಇದ್ರೂ ಇಲ್ಲಿ ಕಡಿಮೆ ರೇಟ್ಗೆ ಸಿಕ್ತು ನನಗೆ. 5 ಪಾಟಿಂದ 350 ಏನೋ ಆಯಿತು ಅಷ್ಟೇ, ಕೊಡ್ಬೋದು, ಅಕ್ವಟಬಲ್ ಪ್ರೈಸಲ್ಲಿ ಕೂಡ ಸಿಕ್ಕಿತ್ತು. ಹಾಗೆ ಮನೆಗೆ ಬರೋವರೆಗೂ 1 ಗಂಟೆ ಆಗಿತ್ತು. ಊಟ ಕೂಡ ಮುಗಿಸಿ ರೆಸ್ಟ್ ಮಾಡಿಕೊಂಡು ಸಂಜೆ 5:30ಗೆ ಎದ್ದಿದ್ದಾಯಿತು. ಹಾಗೆ ವಿಡಿಯೋ ಕೂಡ ಶೂಟ್ ಮಾಡಿದ್ವಿ, ಇವ್ರು ಕೂಡ ಎಡಿಟಿಂಗ್ ಮಾಡ್ತಾಯಿದ್ರು.
Hello mister Sudeep, ಏನಿದು?
ಅದು ಈ ಎಫೆಕ್ಟ್ ತೆಗಿತಾ ಇದ್ದೀನಿ ಯೂಟ್ಯೂಬಿಂದ.
ಹೌದಾ? ಎಷ್ಟು ಗಂಟೆಗೆ ಅಪ್ಲೋಡ್ ಆಗುತ್ತೆ ವಿಡಿಯೋ?
Video 6 PM.
Okay. ಹಾಗೆಯೇ ರೀಲ್ಸ್ ಶೂಟ್ ಮಾಡಿದ್ವಿ, ಅದನ್ನು ಎಲ್ಲ ಹಂಗಂಗೆ ಬಿಸಾಕಿದ್ದೀನಿ, ಎಲ್ಲ ಮಡಿಸಿ ಎತ್ತಿಡಬೇಕು.
ಎಲ್ಲನೂ ಮಡಿಸಿಟ್ಟು ಹಾಗೆ ಹಾಲು ಕೂಡ ತಗೋತಾ ಇದ್ದೀನಿ, ಟೀಗೆ ಇಡಬೇಕು ಸಂಜೆ ಆಗಿರೋದ್ರಿಂದ. ಹಾಗೆ ಹಾಲು ಕೂಡ ಇಟ್ಬಿಟ್ಟು
ನೋಡಿ, 6 ಆಯಿತು, ಇನ್ನೂ ಎಡಿಟಿಂಗೇ ಮುಗ್ದಿಲ್ಲ. ಅಪ್ಲೋಡ್ ಎಷ್ಟು ಗಂಟೆಗೆ ಮಾಡೋದು? What man?
6 ಆಗಿದ್ರೂ ಅವ್ರದ್ದು ಇನ್ನೂ ಎಡಿಟಿಂಗ್ ಮುಗ್ದಿರಲಿಲ್ಲ. ಒಂದು ಎಡಿಟಿಂಗ್ ಅಂದ್ರೇ ಹಾಗೇನೆ ಅಲ್ವಾ, ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ರು. ಹಾಗೆ ಟೀಗೆ ಕೂಡ ಇಟ್ಟಿದ್ದೆ. ಟೀ ಕೂಡ ಕಾಯಿಸಿ ಒಂದು ಬಿಸ್ಕೆಟ್ ಕೂಡ ತಿಂದಿದ್ದಾಯಿತು. ಹಾಗೆಯೇ ಇವ್ರು ಕೂಡ ಟೀ ಕುಡಿತಾಯಿದ್ರು.
ಆಫೀಸ್ಗೆ ಹೋಗ್ಬೇಕಾ?
ಫ್ರೆಂಡ್ಸ್ ನೋಡಿ, ಚಂಬಲ್ ಕೊಟ್ಟಿದ್ದಾಳೆ ಟೀನಾ. ಚಂಬಲ್ ಚಂಬಲ್ ಎತ್ಕೊಂಡು ಕೊಟ್ಟಿದ್ದಾಳೆ. ಚೊಂಬ್ ಥರನೇ ಐತೆ ಇದು.
ಇದು ನಾನು ವಿಡಿಯೋಗೋಸ್ಕರ ಅಂತ ಮೈಸೂರಿಂದ ತಗೊಂಡು ಬಂದಿರೋದು. ಚೊಂಬಲ್ ಕೊಡೋದು ಅಂತ ಹೇಳೋದು.
ಚೊಂಬಿದ್ದಂಗೆ ಐತೆ ಫ್ರೆಂಡ್ಸ್, ಚೊಂಬ್ ಥರ ಐತೆ.
ಯಾವ ಚೊಂಬು?
ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಯಾವ ಚೊಂಬು ಅಂತ. ಓಕೆ
ಓಕೆ, ಟೈಮ್ ಆಯ್ತಲ್ಲ ಆಫೀಸ್ಗೆ,
ಚಲೋ
ಬಾಯ್.
ಫ್ರೆಂಡ್ಸ್, ವಿಡಿಯೋನ 6 ಗಂಟೆಗೆ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಇವಾಗ 6:19 ಆಗೈತೆ. ಏನು ಮಾಡೋದು, ಟೈಮ್ ಆಯಿತು ಎಡಿಟ್ ಮಾಡೋಕ್ಕೆ. ಸೊ ಅದಕ್ಕೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡೋದು. ಓಕೆ,
ಎಷ್ಟು ಗಂಟೆಗೆ ಅಪ್ಲೋಡ್ ಮಾಡೋದು
ಇನ್ನು ಒಂದು 10 ಮಿನಿಟ್ಸ್.
ಆಫೀಸಲ್ಲ?
ಎಸ್, ಬರಲಾ ಫ್ರೆಂಡ್ಸ್, ಬಾಯ್.
ಬಾಯ್. ತಿಂಡಿ ತಗೋಬಾ ಬರಬೇಕಾದ್ರೆ. ಓಕೆ, ಬಾಯ್.
ಹಾಗೆ ಇವ್ರು ಕೂಡ ಆಫೀಸ್ಗೆ ಹೊರಟರು. ಇವತ್ತು ಇವ್ರಿಗೆ ರೆಸ್ಟ್ ಇತ್ತು, ಮನೇಲೇ ಇದ್ದರು. ಹಂಗಾಗಿ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದಿದ್ವಿ. ಇವ್ರು ಕೂಡ ಹೊರಟರು. ಏನು ಬರೋದು ಇವರು 8 ಗಂಟೆ ಆಗುತ್ತೆ. ಹಾಗೆ ನಾನು ಟಿವಿಲಿ ಧಾರಾವಾಹಿ ಕೂಡ ನೋಡ್ತಾ ಇದ್ದೆ. ನೈಟ್ ಆಗ್ತಾ ಆಗ್ತಾ ಸಿಕ್ಕಾಬಟ್ಟೆ ಗುಡುಗು ಮಿಂಚು ಎಲ್ಲ ಸ್ಟಾರ್ಟ್ ಆಗಿತ್ತು. ಇವ್ರು ಕೂಡ ಬಂದಿರಲಿಲ್ಲ. ಹಾಗೆಯೇ 8:30ಗೆ ಬಂದರು. ಅಡುಗೆ ಏನು ಮಾಡಬೇಡ ಅಂತ ಹೇಳಿದರು, ಹೊರಗಡೆಯಿಂದ ನಾನ್ ವೆಜ್ ತೊಗೊಂಡು ಬರ್ತೀನಿ ಅಂತ. ಹಾಗಾಗಿ ಅಡುಗೆ ಏನು ಮಾಡಿರಲಿಲ್ಲ. ಚಿಕನ್ ಬಿರಿಯಾನಿ ಹಾಗೆ ಮಟನ್ ಬಿರಿಯಾನಿ ತೊಗೊಂಡು ಬಂದಿದ್ದರು. ಚೆನ್ನಾಗಿತ್ತು. ಬಟ್ ನಾನು ಚಿಕನ್ ಬಿರಿಯಾನಿ ಹೇಳಿದ್ದೆ, ಬಟ್ ಅಲ್ಲಿ ನೋಡಿದ್ರೆ ಮಟನ್ ಬಿರಿಯಾನಿನೇ ಸಖತ್ ಟೇಸ್ಟ್ ಆಗಿತ್ತು. ಹಾಗೆ ಊಟ ಕೂಡ ಮುಗಿಸ್ಕೊಂಡಿದ್ದಾಯಿತು. ಊಟ ಎಲ್ಲ ಮುಗಿಸೋವರೆಗೂ 9:30 ಆಗಿತ್ತು. 10 ಆಗ್ತಾ ಆಗ್ತಾ ಎಷ್ಟು ಗುಡುಗು ಸಿಡ್ಲು ಬಂದಿತ್ತು ಅಂದರೆ ಸಿಕ್ಕಾಬಟ್ಟೆ ಗುಡುಗು ಸಿಡ್ಲು ಬರ್ತಿತ್ತು. ಹಾಗೆ ಕರೆಂಟ್ ಕೂಡ ತೆಗ್ದಿದ್ರು. ಇನ್ನೂ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೆ, ಬಟ್ ಕರೆಂಟ್ ಇರಲಿಲ್ಲ. ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.